ಮಧ್ಯವರ್ತಿಗಳ ಸಬ್ಸಿಡಿ ಕೊಡ್ತೇವೆ ಎಂದು ಹೇಳಿ ಸಭೆ ಮಾಡಿ ಬಂದವರಿಗೆ ಮೈಕ್ರೋ ಫೈನಾನ್ಸ್ನವರು ಸಾಲ ಕೊಟ್ಟ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ ಹೆಚ್ಚಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಶನಿವಾರ ಬೆಳಗಾವಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮೈಕ್ರೋ ಫೈನಾನ್ಸ್ ಬ್ಯಾಂಕುಗಳ ಕುರಿತು ಜಿಲ್ಲೆಯ ಸಾರ್ವಜನಿಕರ ದೂರು ಮನವಿಗಳ ಸಭೆಯ ಅಧ್ಯಕ್ಷತೆಯಲ್ಲಿ ಮಾತನಾಡಿದರು. ಹುಕ್ಕೇರಿ, ಗೋಕಾಕ್ ಹಾಗೂ ಕಾಕತಿಯಲ್ಲಿ ಸಬ್ಸಿಡಿ ಕೊಡುವಂತೆ ಎಂದು ಸಭೆ ಮಾಡಿದವರಿಗೆ ಮೈಕ್ರೋ ಫೈನಾನ್ಸ್ದವರು ಸಾಲ ನೀಡಿದ್ದಾರೆ. ಇದು ನಿಮಗೆ ಮೊದಲೇ ತಿಳಿದಿರ್ಲಿಲ್ವಾ ಅಂತ ಪ್ರಶ್ನಿಸಿದ್ರು.
ಉದ್ದೇಶದಿಂದ ನಾವು ಭಾಗವಹಿಸಿದ್ವಿ. ಸೊ ನಮ್ದು ಹೆಚ್ಚು ಪ್ರಯಾರಿಟಿ ಅಂದ್ರೆ ಈ 19,000 ಜನಕ್ಕೆ ಏನು ಅವರು ಸಬ್ಸಿಡಿ ಅಂತ ಅಂದಾರ. ಈ ಥರ ಬಹುಶಃ ಬೇರೆ ಜಿಲ್ಲೆಯಲ್ಲಿ ಈ ಥರ ಆಗಿಲ್ಲ. ಅಲ್ಲಿ ವಿಷಯ ಬೇರೆ. ಸಬ್ಸಿಡಿ ಅಂತ ಯಾರು ಮಾಡಿಲ್ಲ. ಸಬ್ಸಿಡಿ ಅಂತ ಆಗಿದ್ದು ನಾಲ್ಕೈದು ತಾಲೂಕಲ್ಲಿ ಮಾತ್ರ ಆಗಿದೆ. ಇದ್ರ ಬಗ್ಗೆ ನಾವು ಹೆಚ್ಚು ಮಾಡ್ತೀವಿ. ನೀವು ತಹಶೀಲ್ದಾರು, ಇನ್ಸ್ಪೆಕ್ಟರ್ ಜೊತೆ ಕೋಆರ್ಡಿನೇಟ್ ಮಾಡಿ.
ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬ್ನಾಂಗ್ ಮಾತನಾಡಿ, ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಕಾಕತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಹಿಳೆಯೋರ್ವಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿಯೂ ಪ್ರಕರಣ ದಾಖಲಾಗಿವೆ. ಒಟ್ಟು 19,000 ಜನರಿಗೆ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ ಎಂದರು.
24/7 ಹೆಲ್ಪ್ಲೈನ್ ನಂಬರ್ ನಾವು ಶುರು ಮಾಡಿದ್ವಿ. ಇದು ನಂಬರ್ 9483931100. ಸೊ ಯಾವುದು 24/7 ಈ ನಂಬರ್ಗೆ ಬಹುಶಃ ನಿಮಗೆ ಮೈಕ್ರೋ ಫೈನಾನ್ಸ್ ಕಡೆಯಿಂದ, ಮನಿ ಲೆಂಡರ್ಸ್ ಕಡೆಯಿಂದ ಯಾರು ತೊಂದರೆ ಪಡ್ತಾ ಇದೆ, ಯಾವುದು ಹ್ಯಾರಸ್ಮೆಂಟ್ ಆಗ್ತಾ ಇದೆ, ಈ ನಂಬರ್ಗೆ ನೀವು ಕಾಲ್ ಮಾಡಿ ಮತ್ತೆ ನಾವು.
ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಮಾತನಾಡಿ, ಮೈಕ್ರೋ ಫೈನಾನ್ಸ್ನಿಂದ ಸಾಲ ಪಡೆದವರು ಜಿಲ್ಲೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿದ್ದಾರೆ. ಸಾಲ ಕೊಟ್ಟು ಅವರಿಗೆ ಕಿರುಕುಳ ನೀಡುವವರ ಮೇಲೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದು ಎಂದರು.
ನಾವು ತಗೊಂಡಿದ್ದಕ್ಕಿಂತ ಜಾಸ್ತಿ ಕೊಟ್ಟಿವ್ರಿ, ಇವ್ರು ಜಾಸ್ತಿ ಇಂಟ್ರೆಸ್ಟ್ ತಗೊಳತ್ತಾರೆ. ಸೊ ಇವೆಲ್ಲ ಅಂಶಗಳು ಬರುತ್ತೆ. ಆವಾಗ ಅವರಿಗೆ ನಿಮಗೂ ಕೂಡ ಒಂದು ಕಾನೂನು ಪ್ರಕಾರ ಏನು ನಿಮಗೆ ಡಿಮ್ಯಾಂಡ್ ನೋಟಿಸ್ ಕೊಡ್ಲಿಕ್ಕೆ ಅವಕಾಶ ಇದೆ, ಅದನ್ನ ಕೊಡಿ. ಆದ್ರೆ ಪರ್ಸನಲ್ ಆಗಿ ಹೋಗುವಂಗಿಲ್ಲ. ಇದು ಎಲ್ಲ ಫೇಲ್ ಆಯ್ತು ಅಂತಂದ್ರೆ ನಿಮಗೆ ಲೋಕ್ ಅದಾಲತ್ತಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮ್ಮ ಕಾನೂನಲ್ಲಿ ಅವಕಾಶ ಇದೆ, ಅದನ್ನ ಮಾಡಬೇಕು. ಇದರ ಹೊರತಾಗಿ ಯಾವುದೇ MFIನವರಾಗಿರ್ಲಿ, ಮನಿ ಲೆಂಡರ್ಸ್ ಆಗಿರ್ಲಿ ಅಥವಾ ಪಾನ್ ಬ್ರೋಕರ್ಸ್ ಆಗಿರ್ಲಿ, ಇವಿಷ್ಟು ಬಿಟ್ಟು ಅನ್ರಿಜಿಸ್ಟರ್ಡ್ ಇದ್ದವರು ಕೂಡ ಏನೇ ಮಾಡಿದ್ರು ಕೂಡ ನಾವು ನಮ್ಮ DRCS ಮುಖಾಂತರ ಕಂಪ್ಲೇಂಟ್ ತಗೊಂಡು ಅಥವಾ ಅದರಲ್ಲಿ ಯಾರು ವಿಕ್ಟಿಮ್ ಇರ್ತಾರೆ ಅವ್ರ ಕಡೆಯಿಂದ ಕಂಪ್ಲೇಂಟ್ ತಗೊಂಡು ಡೈರೆಕ್ಟ್ ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದೆ. ಅದು ನಿಮಗೆ ತೊಂದರೆ ಆಗದೆ ಇರಲಿ ಅಂತ ಹೇಳಿ ನಮ್ಮ ಪರವಾಗಿ ಒಂದು ಸೂಕ್ತ ಸೂಚನೆ ಮತ್ತೆ ವಾರ್ನಿಂಗ್.
ಸಾಲ ಕೊಟ್ಟವರು ಎಲ್ಲರೂ ಮೈಕ್ರೋ ಫೈನಾನ್ಸ್ದವರು ಅಲ್ಲ. ಕಿರು ಸಾಲ, ಕೈ ಸಾಲ ಕೊಟ್ಟವರು ಇದ್ದಾರೆ. ಸಾಲ ಪಡೆದುಕೊಂಡವರಿಗೆ ಕಿರುಕುಳ ನೀಡಿದ್ರೆ ಪೊಲೀಸ್ ಠಾಣೆಗೆ ದೂರು ನೀಡಬೇಕು. ಆತ್ಮಹತ್ಯೆ ಮಾಡಿಕೊಳ್ಳುವುದು ಸರಿಯಲ್ಲ ಎಂದರು. Sankalpa Shinde, KNN Kannada news, Belagavi.